ನಿನ್ನೆ ನಡೆದಂಥ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೋಲಾರ ನಗರದಲ್ಲಿ ಅನೇಕ ದೇಶ ವಿರೋಧಿಗಳು ಪಾಲಿಸ್ತೇನ್ ಪರವಾಗಿ ಘೋಷಣೆಯನ್ನು ಕೂಗುತ್ತಾ ಆ ದೇಶದ ಫ್ಲಾಗ್ಗಳನ್ನು ಮೆರವಣಿಗೆ ಮಾಡ್ತಾ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡಿದ್ದಾರೆ ಇದನ್ನ ನಾನು ಖಂಡಿಸ್ತೀನಿ ರಾಮ ಮಂದಿರ ಉದ್ಘಾಟನೆ ದಿನ ಗಣೇಶ ಹಬ್ಬ ಮಾಡಬೇಕಂದ್ರೆ ಒಂದು ಗಲ್ಲಿಯಲ್ಲಿ ಮಕ್ಕಳು ಗಣೇಶ ಕುರ್ಸ್ಬೇಕಂದ್ರೂ ಎಂಟರಿಂದ ಹತ್ತು ಕಂಡೀಷನ್ ಗಳನ್ನ ಹಾಕಿ ಅನುಮತಿಯನ್ನು ಕೇಳ್ತಾ ಇದ್ರು ಅದು ಬಿಯಿಂದ ಇರ್ಬಹುದು ಲೋಕಲ್ ಸ್ಟೇಷನ್ ಇರ್ಬೋದು ಸ್ಥಳೀಯವಾಗಿ ನಗರಸಭೆ ಪಂಚಾಯಿತಿಗಳಿಂದ ಡಿ ಸಿ ಆಫೀಸಿಂದ ಎಲ್ಲ ಕಡೆಯಿಂದ ಪರ್ಮಿಷನ್ ಕೇಳ್ತಾ ಇದ್ರು ಎಲ್ಲೇ ಒಂದು ಮೈಕ್ ಹಾಕ್ಬೇಕಂದ್ರೆ ಒಂದು ಡಿ ಜೆ ಒಂದು ಸೌಂಡ್ ಬಾಕ್ಸ್ ಇಡಬೇಕಂದ್ರೆ ಪರ್ಮಿಷನ್ ಕೇಳ್ತಾ ಇದ್ರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಾಕಿಸ್ತಾನ ಏಜೆಂಟ್ ಅಂತೆ ವರ್ಸ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರಿಗೆ ಆಶ್ರಯ ಕೊಡ್ತಾ ಇದೆ ಅಂತ ತಿಳ್ಕೊಂಡು ಇವತ್ತು ಕೋಲಾರ ನಗರದಲ್ಲಿ ಪ್ಯಾಲಿಸ್ತೇನ್ ಪರವಾಗಿ ಘೋಷಣೆಯನ್ನು ಕೂಗಂಥದು ಹಿಂದೆ ಪಾಕಿಸ್ತಾನ್ ಪರವಾಗಿ ಘೋಷಣೆಯನ್ನು ಕೂಗಿದರು ವಿಧಾನಸೌಧದಲ್ಲೂ ಘೋಷಣೆಯನ್ನು ಕೂಗಿದ್ರು ಅದು ಈ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ ಪಾರ್ಟಿ ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಿಗೆ ವಿಧಾನಸೌಧದಲ್ಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಜಗ ಜಾಹೀರಾತಾಗಿದೆ ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ಪಾಲಿಸ್ತಾನ್ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ರು ಅವ್ರನ್ನ ತಡೆಯಕ್ಕೋದಂಥ ಪೊಲೀಸ್ ಅಧಿಕಾರಿಗಳ ಮೇಲೇನೂ ಅಲ್ಲೇ ಮಾಡಿದಂಥ ಸಂದರ್ಭಗಳು ನಿನ್ನೆ ಇದೆ ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾವುದೇ ರೀತಿಯಾದಂಥ ಅವ್ರ ವಿರುದ್ಧವಾದ ಮೇಲೆ ಆಕ್ಷನ್ ತಗೊಳ್ಳಿದೆ ನಾವಿಂದೆ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೇನು ಪರ್ಮಿಷನ್ ತಗೋಬೇಕಾಗಿತ್ತು ಆದರೆ ಕ್ಲಾಕ್ ಟವರ್ನಲ್ಲಿ ಮತಾಂಧ ಟಿಪ್ಪು ಸುಲ್ತಾನ್ನ ಒಂದು ಕಟೌಟನ್ನು ಹಾಕಿ ಯಾವುದೇ ಒಂದು ಪರ್ಮಿಷನ್ ತಗೊಳ್ಳ್ದೆ ಅದನ್ನು ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಬಿಟ್ಟಿರ್ತಕ್ಕಂಥದ್ದು ಮತ್ತೆ ಅದನ್ನ ಹಾಕ್ದವ್ರ ಮೇಲೆ ಇದುವರೆಗೂ ಯಾವುದೇ ರೀತಿಯಾದಂಥ ಕೇಸು ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೇ ಇರ್ತಕ್ಕಂಥದ್ದು ನಿಜಕ್ಕೂ ಇದು ವಿಪರ್ಯಾಸ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ್ ಪರವಾಗಿ ಪ್ಯಾಲಿಸ್ತೈನ್ ಪರವಾಗಿ ಬಾಂಗ್ಲಾದೇಶ ಪರವಾಗಿ ಘೋಷಣೆ ಕೂಗಂತ ಈ ದೇಶದ್ರೋಹಿಗಳು ಭಾರತದಲ್ಲಿ ಹಾಕಿದ್ದೀರಿ ದೇಶ ಬಿಟ್ಟು ತೊಲಗಿ ನೀವು ಇಲ್ಲ ಡಿಸೈಡ್ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ನಾವು ಪಡ್ಕೊಳ್ಳೋಲ್ಲ ನಾವು ಹೋಗ್ಬಿಡ್ತೀರಿ ಅಲ್ಲಿಗೆ ಪಾಕಿಸ್ತಾನ ಈಗಾಗಲೇ ಭಿಕ್ಷೆ ಇದೆ ಪ್ಯಾಲಿಸ್ತೀನ್ ಯಾವ ಯಾವ ಮಟ್ಟಕ್ಕೆ ಬಂದಿದೆ ನಾವು ಅಲ್ಲಿ ಹೋಗಿ ಇರ್ತೀರಿ ಅಂತೇಳಿ ಡಿಸೈಡ್ ಮಾಡ್ಕೊಬೇಕು ಅದು ಬಿಟ್ಟು ಇವತ್ತು ರಾಹುಲ್ ಗಾಂಧಿ ಅವ್ರಿಗೆ ಯು ಎಸ್ ಎಲ್ಲಿ ಯು ಎಸ್ ಎಲ್ಲಿ ಹೋಗಿ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ ಎಸ್ ವಿರುದ್ ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾರೆ ಎಸ್ ಸಿ ಎಸ್ ಟಿ ಜನಾಂಗದ ಮತ್ತು ಜನಾಂಗದ ರಿಸರ್ವೇಷನ್ ಅನ್ನು ಅಂತ ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿಯವರ ಟೋಟಲ್ ಅನ್ವಾಯಿಗಳು ಇಟಲಿ ಮೇಡಮ್ ಶಿಷ್ಯರು ಇವತ್ತು ಇಡೀ ದೇಶದಲ್ಲಿ ಜಾಸ್ತಿಯಾಗಿ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡ್ತಾ ಇದ್ದಾರೆ ನಾನು ಈ ದೇಶದಲ್ಲಿರ್ತಕ್ಕಂಥ ನಾವೆಲ್ಲ ನಾಗರಿಕರು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಇದನ್ನ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದಿನ ಪೀಳಿಗೆ ಇವತ್ತು ಅವ್ರವರಲ್ಲೇ ಗುಂಪು ಘರ್ಷಣೆ ಕೆಲವರು ದೇಶ ಪ್ರೇಮಿಗಳು ಯಾಕೆ ಪ್ಯಾಲಿಸ್ತೈನ್ ಪರವಾಗಿ ನೀನು ಘೋಷಣೆ ಹೋಗ್ತೀಯಾ ಯಾಕೆ ಇದನ್ನ ನೀನು ಪ್ಲಾಗ್ ಹಾಕ್ತೀಯಾ ಅಂತ ಕೇಳಿದೆ ಅವ್ರ ಮೇಲೆನೂ ಅಲ್ಲೇ ಮಾಡಿರ್ತಕ್ಕಂಥವು ಬೆಳಕಿಗೆ ಬಂದಿದೆ ಇಲಾಖೆ ಅವ್ರು ಏನ್ ಆಕ್ಷನ್ ತಗೊಂಡ್ರಿ ನೀವು ನಮ್ಮಲ್ಲಿ ಒಂದು ಗಣೇಶ ಬಿಡ್ಬೇಕಂದ್ರೆ ಒಂದು ಜೋರಾಗಿ ಒಂದು ಸೌಂಡ್ ಹಾಕಿದ್ರೆ ಎಂಟು ಹತ್ತು ನಿರ್ಬಂಧಗಳನ್ನು ಹಾಕೋಂಥವರು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಕುಮ್ಮ ಕೊಟ್ಟದಂಥ ಯಾರು ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿದ್ದಾರೋ ಅವ್ರ ಮೇಲೇನು ಆಕ್ಷನ್ ತಗೊಬೇಕು ಇವತ್ತೇನು ಪ್ಯಾಲಿಸ್ತೈನ್ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಪುಡಾರಿಗಳಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಈ ಕೋಲಾರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ದೇಶಪ್ರೇಮಿಗಳಿದ್ದಾರೆ ಪ್ರೇಮಿಗಳಿದ್ದಾರೆ ಇರೋದ್ರಿಂದನೇ ಇವತ್ತು ನಿಮಗೆ ಇಷ್ಟೊಂದು ತಾಳ್ಮೆಯಿಂದ ಇದ್ದು ನಿಮಗೆ ಪದೇ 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 ನಿಮಗೆ ಏನೇ ರೀತಿಯಾದಂಥ ಸಮಾಧಾನ ಮಾಡ್ಕೊಂಡು ಸರಿ ಹೋಗ್ತೀರಿ ಸರಿ ಹೋಗ್ತೀರಿ ಅಂತ ಹೇಳ್ತಾರೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಇವತ್ತು ಹಸುಗಳ ಮೇಲೆ ಆಸಿಡ್ ಹಾಕ್ತಾರೆ ಅದನ್ನು ಕೇಳೋರಿಲ್ಲ ಆಸಿಡ್ ಹಾಕ್ದವ್ರು ಯಾರು ಅಂತ ಹೇಳ್ಬಿಟ್ಟು ಹೇಳಿ ಅದನ್ನು ತಲಿಕೆ ಮಾಡಿ ಅವ್ರ ಮೇಲೆ ಆಕ್ಷೆ ತಗೊಳ್ಳೋಂಥವ್ರು ಇಲ್ಲ ಇವತ್ತು ಇಲ್ಲಿ ಯಾರು ಯಾವ ಫ್ಲಾಗ್ ಬೇಕಾದ್ರೂ ಹಾಕೊಂಬೋದು ಆಟಗಳೆಲ್ಲ ಹಾಕೊಂಡು ಸುತ್ತಾ ಇದ್ದಾರೆ ಎಲ್ಲಂದರೆ ಅಲ್ಲಿ ಫ್ಲ್ಯಾಗ್ಗಳು ಕಟ್ಟಿದ್ದಾರೆ ಈ ದೇಶದ ಫ್ಲಾಗ್ ಕಟ್ಟರಿ ಈ ದೇಶದ ಋಣ ತೀರ್ಸ್ಕೊಂಬೇಕ ನೀವು ಈ ದೇಶದ ಋಣ ತೀರಿಸ್ಕೊಬೇಕು ನೀವು ಈ ದೇಶದಲ್ಲೇ ಹುಟ್ಟಿರ್ತಕ್ಕಂಥವ್ರು ಈ ದೇಶದ ಋಣ ತೀರ್ಸ್ಕೊಂತ ಕೆಲಸ ಬಿಟ್ಟು ನೀವು ಹೋಗಿ ಯಾರೋ ಎಮ್ಮಯ ಅಸದುದ್ದೀನ್ ವೋಯಿಸಿ ಹೇಳ್ದ ಅಂತೇಳ್ಬಿಟ್ಟು ಹೇಳಿ ಪ್ಯಾಲಿಸ್ತಾನ್ ಪರವಾಗಿ ನೀವು ಜಯ ಘೋಷಣೆ ಹೋಗೋಂಥವುದು ಪಾಕಿಸ್ತಾನ ಪರವಾಗಿ ಘೋಷಣೆಗೆ ಹೋಗೋಂಥವು ಅದನ್ನೆಲ್ಲ ದಯವಿಟ್ಟು ಇಲ್ಲಿ ಯಾರ್ಯಾರು ಮಾಡ್ತಾ ಇದ್ರೆ ದಯವಿಟ್ಟು ದೇಶ ಬಿಟ್ಟು ತೊಲಗಿ ನೀವು ದೇಶ ಬಿಟ್ಟು ತೊಲಗಿ ಇಲ್ಲಾರ ನಾವು ಈ ದೇಶಕ್ಕೆ ಸೇರಲ್ಲ ನಾವು ಬೇರೆ ದೇಶಕ್ಕೆ ಸೇರಿ ಪ್ಯಾಲಿಸ್ತೈನ್ಗೆ ಸೇರಿರೋರು ಅಂತ ಹೇಳಿ ಘೋಷಣೆ ಮಾಡಿಕೊಂಡು ನಿಮ್ಮನ್ನ ಗಡಿಪಾರು ಮಾಡಿಸ್ಕೊಳ್ಳಿ ಅದನ್ನು ಬಿಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡಂಥವ್ರಿಗೆ ಅವರು ರಕ್ಷಣೆ ಕೊಡ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತೇನು ನೀವು ಇಷ್ಟೊಂದು ಮೆಚ್ಚಿ ಮೆಟ್ಟು ಮೆರಿತಾ ಇದ್ದೀರಿ ಇವ್ರಿಗೆ ಅಧಿಕಾರಿಗಳು ನೋಡಿ ನೋಡದಿದ್ದಂಗೆ ಮೂಕ ಪ್ರೇಕ್ಷಕರಾಗಿ ಕಂಡಿದ್ದು ಕಿವಿದ್ದು ಕಿವಿಯು ಥರ ಬಾಯಿದ್ದು ಮೂಗುರ್ತಾರೆ ನೀವೇನಿದ್ದೀರಿ ನೀವು ಅಧಿಕಾರಿಗಳಾಗಿದ್ದೀರಿ ಇವತ್ತು ಇವ್ರ ಸರ್ಕಾರ ನಾಳೆ ನಮ್ದೇ ಸರ್ಕಾರ ಮುಂದಿನ ದಿನಗಳಲ್ಲಿ ಇಂಥ ಸಂದರ್ಭಗಳಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು ಅಂತ ಹೇಳಿ ನೋಡಿ ಯಾವ್ಯಾವ ಸಂದರ್ಭದಲ್ಲಿ ನೀವು ದೇಶದ ಪರವಾಗಿ ನಿಂತ್ಕೊಂಡ್ರಿ ಯಾರ್ಯಾರು ದೇಶದ ವಿರೋಧಿ ಪರವಾಗಿ ನೀವು ನಿಂತ್ಕೊಂಡ್ರಿ ಅನ್ನೋದನ್ನ ನಾವು ಗಮನಿಸ್ತೀರಿ ಇಲ್ಲಿ ಅಲ್ಲಿ ಈದ್ ಮಿಲಾದ್ ದಿನ ಎಷ್ಟೋ ಜನ ಮುಸ್ಲಿಮ್ಸರನ್ನು ದೇಶದ ಪರವಾಗಿ ಇದ್ದಿದ್ರಿಂದಾನೆ ಅವರು ಅಲ್ಲಿ ಕ್ವಶನ್ ಅವ್ರನ್ನ ಯಾಕೆ ನೀನು ಪ್ಯಾಲೆಸ್ಟೈನ್ ಪರವಾಗಿ ನೀನು ಘೋಷಣೆ ಹೋಗ್ತಾ ಇದೀಯಾ ಅಂತೇಳಿ ಅದಕ್ಕೋಸ್ಕರ ಇದರಲ್ಲೇನು ಕೇರಳದವ್ರ ಪಾತ್ರ ಇದೆಯಾ ಇಲ್ಲಾಂದರೆ ಐ ಎಸ್ ಐ ಉಗ್ರಗಾಮಿಗಳ ಪಾತ್ರ ಇದೆಯಾ ಇಲ್ಲ ಪಾಕಿಸ್ತಾನ ಉಗ್ರಗಾಮಿಗಳ ಪಾತ್ರ ಇದೆಯಾ ಇಲ್ಲಾಂದರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ನಾಗಮಂಗಲದಲ್ಲಿ ಯಾವ ರೀತಿ ಘಟನೆಗಳಾಯಿತು ನಾಗಮಂಗಲದಲ್ಲಿ ಯಾವ ರೀತಿ ಪೊಲೀಸರು ಇದರಲ್ಲೇ ಬೆಂಕಿ ಹಚ್ಚ ಕೆಲಸಗಳು ಮಾಡಿದರು ಜನ ಹೋಗಿ ಅಂಗ್ಲಾಚ್ ಬೇಡ್ಕೊಂಡ್ರೆ ಸಾರ್ ನಿಮ್ಮ ಮುಂದೆನೆ ನೋಡಿ ಘಟನೆ ನಡೀತಾ ಇದೆ ಹೊಸ್ದ ಮೂವತ್ ನಲ್ವತ್ತು ಲಕ್ಷ ಸಾಲ ಮಾಡಿ ಅವರು ಅಂಗಡಿ ಹಾಕಿದ್ದಾರೆ ಒಂದೂವರೆ ಕೋಟಿ ಮಾಡಿ ಹೊಸ್ದಾಗ್ ರಿನೋವೇಷನ್ ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾರೆ ದಯವಿಟ್ಟು ಅದನ್ನ ನಿಲ್ಲಿಸಿ ಅಂತ ಹೇಳಿದ್ರೆ ಪೊಲೀಸರು ಅಸಹಾಯಕರಾಗಿ ನಿಂತಿದ್ದಂತ ನೋಡಿದ್ರೆ ಇವತ್ತು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿಯಲ್ಲಿ ಅಲ್ಲಿ ಪೊಲೀಸರ ಮೇಲೆ ಅಲ್ಲೇ ನಡೆದಂತ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿಗೆ ತಂದ ಸಂದರ್ಭದಲ್ಲಿ ಎಮ್ ಎಲ್ ಅವ್ರ ಮನೆಗೆ ಬೆಂಕಿಗ ಸಂದರ್ಭದಲ್ಲಿ ಪೊಲೀಸ್ ಜೀಪ್ಗೆ ಬೆಂಕಿಗ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಕಲ್ಲುಗಳ ಹೊಡೆದಂತ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಈ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನೀವು ನಮ್ಮ ಪಾರ್ಟಿಯವರನ್ನ ಗೆಲ್ಲಿಸಿ ಮುಂದಿನ ದಿನಗಳಲ್ಲಿ ಇದನ್ನ ನಾವು ಕೇಸನ್ನ ಖುಲಾಸೆ ಮಾಡ್ತೀರಿ ಯಾರ್ಯಾರು ಅಪರಾಧಿಗಳಿದ್ರು ಅವ್ರನ್ನ ನಾವು ನಿಮ್ಮ ಕೇಸಿಂದ ಅಂತ ಹೇಳಿಬಿಟ್ಟು ಹೇಳಿರ್ತಕ್ಕಂಥದ್ದು ಅವ್ರ ತಾಯಿ ಅದನ್ನು ಕ್ವಶನ್ ಮಾಡಿ ನಿಮ್ಮ ಎಮ್ ಎಲ್ ಎ ಗೆದ್ದಿದ್ದಾರೆ ಕೇಸ್ಗಳು ವಾಪಸ್ ಆಗ್ತಿಲ್ಲ ಅಂತ ಹೇಳಿ ಕ್ವಶನ್ ಮಾಡಿದ್ದಾರೆ ಅದಕ್ಕೋಸ್ಕರ ನಾನು ಕೋಲಾರ ನಗರದಲ್ಲಿರ್ತಕ್ಕಂಥದು ಮತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಭಾರತೀಯರು ನಮ್ಮ ಎಲ್ಲ ನಾನು ಪ್ರಜೆಗಳಿಗೂ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನಮ್ಮಲ್ಲಿ ಇಷ್ಟೆಲ್ಲ ಒಂದು ಕಮ್ಯುನಿಟಿಯನ್ನು ಓಟ್ ಹಾಕ್ಸೋದಕ್ಕೋಸ್ಕರ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವ್ರು ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡ್ತಾ ಇದ್ದೀರಿ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡಬೇಕು ನಾವೆಲ್ಲ ಒಗ್ಗಟ್ಟಾಗಬೇಕು ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ ನೋಡ್ರಿ ನಾವಿರೋದು ಈ ಭಾರತ ದೇಶದಲ್ಲಿ ನಮ್ದು ಸಂತ ಈ ದೇಶ ಇವತ್ತು ಯಾರು ಈ ತರ ಚಟುವಟಿಕೆಗಳು ನಡೀತಾ ಇದ್ರೆ ಅವ್ರು ಒಂದು ಬಾಡಿಗೆಗೆ ಅರ್ಥ ಆಯ್ತಾವ ಬೇರೆ ದೇಶದ ಪರವಾಗಿ ಅವರು ಘೋಷಣೆಗಳು ಕೂಗ್ತಾರೆ ಅಂದ್ರೆ ಅವನು ಎಲ್ಲೇ ಕರೆದ್ರೆ ಎಲ್ಲೇ ಹೇಳಿದ್ರೆ ಹೇಳಿದ ಜಾಗಕ್ಕೆ ನಾವು ಹೋಗೋದಕ್ಕೆ ರೆಡಿ ಇದ್ದೀರಿ ನಾವು ನಿಮ್ ತರ ನಿಮ್ಮಂತ ದುಷ್ಟ್ರೇ ಇಷ್ಟೊಂದು ಧೈರ್ಯ ಇರ್ಬೇಕಂದ್ರೆ ದೇಶ ಪ್ರೇಮಿಗಳಿಗೆ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡಕು ರೆಡಿ ಆಗಿದ್ದೀರಿ ಹಂಗಿರ್ತಕ್ಕಂಥದ್ದು ನಿಮ್ದು ಎದುರಿಕೆ ಬೆದರಿಕೆಗಳು ಕೆಲ್ಗ ನಾವು ಬೆದ್ರೋರಲ್ಲ ನೀವು ಏನೇ ಸವಾಲುಗಳು ಹಾಕಿದ್ರೂ ಅದನ್ನು ನಾವು ಎದುರಿಸೋದಕ್ಕೆ ನಾವು ರೆಡಿಯಾಗಿದ್ದೀರಿ ಎಲ್ಲೇ ಕರೆದನ್ನ ಅಲ್ಲಿ ಬರೋದಕ್ಕೆ ನಾವು ರೆಡಿಯಾಗಿದ್ದೀರಿ ನೀವು ರೆಡಿಯಾಗಿದ್ದೀರ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಇವತ್ತೇನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ ನಿಮಗೆ ಕ ಕೂಡಲೇ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ ನಾನು ಭಾರತ ಧ್ವಜವನ್ನು ಇಟ್ಕೊಂಡು ಈ ದೇಶ ದ್ರೋಹಿಗಳನ್ನು ಗಡಿಪಾರ ಮಾಡಬೇಕು ಅಂಥೇಳಿ ನಾನು ಹೋರಾಟವನ್ನು ನಮ್ಮ ಎಲ್ಲ ದೇಶ ಭಕ್ತರನ್ನ ಜೊತೇಲಿ ಕರ್ಕೊಂಡೋಗಿ ಹೋರಾಟನ ಮಾಡ್ತೀರಿ ಓಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ ಕೋಲಾರದ ಓಂಶೋಧಿಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ଓ ସିଏ ଆରୁ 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 ଏଠୁ ଇ